ಮಂಡ್ಯ ಪಾಂಡವಪುರ ತಾಲೂಕಿನ ಪ್ರತಿಷ್ಠಿತ ವಿನಾಯಕ ಎಜುಕೇಷನ್ ಟ್ರಸ್ಟ್ ಕೆ ಬೆಟ್ಟಹಳ್ಳಿ ಶಾಲೆಯಲ್ಲಿ ಶಾಲೆಗಳ ಕಿಟಕಿ ಗಾಜುಗಳನ್ನು ಕಿಡಿಗೇಡಿಗಳು ಹೊಡೆದು ಹಾಕಿ ದಂಧಲೆ ನಡೆಸಿದ್ದಾರೆ ವಿನಾಯಕ ಎಜುಕೇಷನ್ ಟ್ರಸ್ಟ್ ಪ್ರಾಂಶುಪಾಲರು ಮಾತನಾಡಿ ನಮ್ಮ ಶಾಲೆಯಲ್ಲಿ ಇದು ಮೂರನೇ ಬಾರಿ ಈ ದುಷ್ಕೃತ್ಯ ನಡೆದಿದೆ ನಮ್ಮ ಸಂಸ್ಥೆಯು ಗ್ರಾಮೀಣ ಮಕ್ಕಳಿಗೆ ಕಡಿಮೆ ದರದಲ್ಲಿ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ ಇದನ್ನು ಸಹಿಸದ ಕೆಲ ಕಿಡಿಗೇಡಿಗಳು ಶಾಲೆಯ ಕಿಟಕಿ ಗಾಜುಗಳನ್ನು ಒಡೆದು ಪುಡಿ ಮಾಡಿದ್ದಾರೆ ಇದರಿಂದ ಶಾಲೆಯ ಪೋಷಕರು ಹಾಗೂ ಮಕ್ಕಳು ಭಯಭೀತರಾಗಿದ್ದಾರೆ ನಂತರ ಶ್ರೀರಂಗಪಟ್ಟಣ ಪೊಲೀಸ್ ಠಾಣೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ ಯಾರು ಕಿಡಿಗಳು ಬಂದ್ಬಿಟ್ಟು ಗ್ಲಾಸನ್ನು ಹೊಡೆ ಹಾಕ್ಬಿಟ್ಟಿದ್ದಾರೆ ನಮ್ಗೆ ಗೊತ್ತಾಗ್ತದೆ ಯಾಕೆ ಅಂತ ಇದು ಆಗಲೇ ಆಲ್ರೆಡಿ ಒಂದು ಎರಡು ಸಲ ಆಗಿ ಮೂರನೇ ಬಾರಿ ಇದು ನಡೀತಾ ಒಂದು ಘಟನೆ ಇದು ನಾವು ಏನು ಅಂದ್ಕೊಂಡಿದ್ದವನು ನಾವು ಈ ಒಂದು ಸುತ್ತಮುತ್ತಲ ಗ್ರಾಮ ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದಾಗಿ ಈ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದು ಕುಮಾರ್ ಸರ್ ಅವರು ಈ ಒಂದು ಗ್ರಾಮದ ಅವರು ಜಡ್ಸ್ಕೊಬಂದಿರು ಕುಮಾರ್ ಸರ್ ಅಂತ ಕುಮಾರ್ ಅಂತ ಅವರು ಮೈಸೂರಲ್ಲೇ ಕೆಲಸ ಬುಕ್ ಮಾಡ್ತಾ ಇದ್ದಾರೆ ಕಂಟಕ್ಟ್ ಆಗಿದ್ದಾರೆ ಕಂಟಕ್ಟ್ ಆಗಿದ್ದಾರೆ ಅವರು ಹಳ್ಳಿ ಮಕ್ಕಳು ನಿಮ್ಗೆ ಅನುಕೂಲ ಆಗಲಿರೋ ದೃಷ್ಟಿಯಿಂದಾಗಿ ಇಷ್ಟೆಲ್ಲ ಮಾಡಿಕೊಟ್ಟಿದ್ದಾರೆ ಕಡಿಮೆ ವೆಚ್ಚದಲ್ಲಿ ಫೀಸೆಲ್ಲ ಮೂವ್ ಮಾಡಿಕೊಟ್ಟು ಮತ್ತು ವಸ್ತು ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಮಾಡ್ಕೊಟ್ಟಿದ್ದಾರೆ ಇಷ್ಟೆಲ್ಲ ಮಾಡಿಕೊಟ್ಟರು ಸಹ ಅವರ ಒಂದು ಏಳಿಗೆ ಸಹಿಸ್ತಾರೆ ಕೆಲವೊಂದು ಕಿಡುಗುಳುಗಳು ಈ ಒಂದು ಕೆಲಸವನ್ನು ಮಾಡ್ತಾ ಬರ್ತಿದ್ದಾರೆ ಅಲ್ಲಿ ಸುಮಾರು ಸರಿಸುಮಾರು ಮೂರನೇ ಬಾರಿ ಆಗಿರುವಂಥದ್ದು ಇದು ಆದ್ದರಿಂದ ಆದಷ್ಟು ಈ ಒಂದು ಗ್ರಾಮಸ್ಥರು ಮತ್ತು ಗ್ರಾಮಸ್ಥರು ಅವ್ರಿಗೆ ಸಹಕಾರವನ್ನು ನೀಡಬಿಟ್ಟೆ ಇದು ರೀತಿ ಮುಂದೆ ಮಾಡ್ದಂಗೆ ನೋಡ್ಕೋಬೇಕು ಅನ್ನೋದು ನಮ್ಮ ಒಂದು ಕಳಕಳಿ ಒಂದು ಮನವಿ ಅಂತ ಹೇಳ್ಬೋದು ಸಿ ಸಿಟಿವಿ ಕ್ಯಾಮ್ರಾ ಏನಲ್ವಾ ಸಿಟಿವಿ ಕ್ಯಾಮ್ರಾ ಇದೆ ಮುಂದೆ ಇದೆ ಬ್ಯಾಕ್ ಸೈಡ್ ಮಾಡ್ಸಿಲ್ಲ ಸರ್ ಆದಷ್ಟು ಮುಂದಕ್ಕೆ ಅದನ್ನ ನೋಡ್ಕೊಂಡಿದ ಮುಂದೆ ಬ್ಯಾಕ್ ಸೈಡ್ ವ್ಯವಸ್ಥೆ ಸೆಕ್ಯೂರಿಟಿ ಇರಲ್ವಾ ಇಲ್ಲಿ ನೈಟ್ ಸರ್ ಸೆಕ್ಯೂರಿಟಿ ಇದಾರೆ ಆದ್ರೂ ಅವ್ರು ಈ ಕೆಲಸ ಮಾಡಿದ್ದಾರೆ ಸರ್ ಒಟ್ಟಿಗೆ ಗೊತ್ತಿರೋ ಸರ್ ಇದು ಇಲ್ಲೇ ಶಾಲೆಯಲ್ಲಿ ವರ್ಕ್ ಮಾಡ್ತಾರೆ ಮಾಡ್ತಾ ಕೆಲವೊಂದು ಪೇಳ್ಸ್ಕೊಂಡಿರ್ಬೋದು ನಮ್ಮ ಪ್ರಕಾರ ಕೆಲವೊಂದು ಇರುತ್ತೆ ಏನೇ ಆಗೋಕ್ಕಾಗ್ದೋ ಇರ್ತಾರಲ್ಲ ಏನೇ ಆಗೋದೋಗ ಇರಲಿಲ್ಲ ಅಂತ ಬಂದು ಮಾತಾಡಬೇಕು ಕೊಪ್ಪಲು ಮಾತಾಡ್ಬಿಟ್ಟು ವ್ಯವಸ್ಥೆ ಸರಿ ಇದು ಮಾಡ್ಕೋಬೇಕು ಆದರೆ ಅವರು ಈ ಥರ ಮಾಡುವಂಥ ಸರಿಯಲ್ಲ ಇದು ಇದು ಅಡ್ಡ ದಾರಿಯಲ್ಲಿ ಬಂದಂಗೆ ಆಗುದು ನೇರ ದಾರಿ ಬಂದ್ಬಿಟ್ಟು ಏನೇ ಸಮಸ್ಯೆ ಇದ್ರು ಬಂದು ಕೇಳ್ಕೊಂಡು ಹಿಂಗಿದೆ ಹಿಂಗೆ ಅಂತ ಕೇಳ್ಕೊಂಡು ಬಂದರೆ ಏನು ಬೇಕಾದ್ರೂ ಪರಿಹಾರ ಮಾಡ್ಕೋಬೋದು ಈ ಥರ ಬಂದಾಗ ಎಲ್ಲರಿಗೂ ಅನುಕೂಲ ಅನಾನಕೂಲ ಆಗುತ್ತೆ ಇದರಿಂದ ಸರ್ ನಮ್ಮಲ್ಲಿ ಏನು ಗೊತ್ತಾ ನಾವು ಅದು ಯಾವ ಅದ್ರ ಬಗ್ಗೆ ಮಾಡ್ತಿರಲ್ಲ ಈಗ ನಮ್ಮಲ್ಲಿ ಐದಾರು ಬಸ್ಗಳು ನಿಂತುಕೊಳ್ತಾರೆ ಈಗ ಗ್ಲಾಸ್ ಏನೋ ಕಡಿಮೆ ಕಡಿಮೆ ಆಗ್ಬಿಡ್ತೇನೋ ಉಪಕರಣ ಈಗ ನಿಂತಿರೋ ಬಸ್ಗಳವಲ್ಲ ಅವಲ್ಲ ಅಷ್ಟು ಬಸ್ ಅಲ್ಲಿ ಅವಕ್ಕೆ ಯಾವ್ದಾರ ಮುಂದಕ್ಕೆ ಒಂದ್ ಎರಡು ಗ್ಲಾಸ್ ಕಲ್ ನೋಡ್ದ ಮಕ್ಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ ಮಕ್ಕಳು ಸ್ಕೂಲಿನ ಬರಬೇಕು ಬರ್ಬೇಕು ಅದೆಲ್ಲ ವ್ಯವಸ್ಥೆಗಳು ಇರ್ತದೆ ಅಂತ ಸಂದರ್ಭದಲ್ಲಿ ನಾವೇಮ್ ಮಾಡೋಕಾಗ್ತದೆ ಸರ್ ನಾವು ಇದೇನ ಬಿಡಿ ಎತ್ತ ನಮ್ಮ ಓನರ್ ಏನೋ ಹಾಕ್ಸ್ಕೊ ಏನೋ ಹೇಳ್ಬಾರ್ದಾಯ್ತು ಇಂಥ ವಾಲೆ ಇದು ಮೂರನೇ ಬಾರಿ ಆಯ್ತಾ ಅದು ಸೈಜ್ ಕರದ ಅಂತ ಹೇಳಿದ್ರೆ ಮೂರನೇ ಬಾರಿ ಐತರೋದು ಹಂಗಾಗಿ ನೀವು ಇದನ್ನ ಈ ತರ ಈ ತರ ಇದು ಮಾಡಬೇಕು ಅನ್ನೋ ದೃಷ್ಟಿ ಹೇಳ್ತಾ ಇರ್ತಕ್ಕಂಥದ್ದು ಅಲ್ಲಿ ನೋಡಿ ಈಗ ನಮ್ಮ ಆರೇಳು ಬಸ್ ತಿಂತವೆ ಅವರು ಈಗ ಒಳಗಿಂದ ಕಲ್ಲು ಹೊಡಿ ದೂರಿಂದ ಹೊಡಿಬರ್ತಾನೆ ಅದು ಕಲ್ಲನ್ನು ಹಂಗಾಗೈತೆ ಅದನ್ನ ಹೇಳ್ತೀವಿ ನಾವು ಈಗೆಲ್ಲ ಬಸ್ಗೆಲ್ಲ ಕಾಣಂಗೆಲ್ಲ ಸಿ ಸಿ ಕ್ಯಾಮ್ರಾ ಹಾಕಿಸಿ ಮುಂದಕ್ಕೆಲ್ಲ ಇದು ಮಾಡಿಸಿ ಅಂತೆಲ್ಲ ಹೇಳ್ತೀವಿ ಅದು ಸಮಸ್ಯೆ ಆಗಿರ್ತಕ್ಕಂಥ ಸರ್ ಅವ್ರಿಗೇನು ಊರ ಮೇಲೆ ನಂಬಿಕೆ ಗ್ರಾಮದ ಜನಗಳ ಮೇಲೆ ನಂಬಿಕೆಯಿಂದ ಯಾವುದೋ ರೀತಿ ಮಾಡಿಸಿ ಹಾಕಿರಲಿಲ್ಲ ಇವೆಲ್ಲ ನೋಡಿದಾಗ ಅವ್ರಿಗೂ ಏನು ಬರುತ್ತೆ ನಂಬಿಕೆ ಹೊಂಟೋಗುತ್ತೆ ಓ ಗ್ರಾಮ ಗ್ರಾಮದ ಜನಗಳ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಏನು ಮಾಡ್ತಾ ಮುಂದೆ ಅವರು ಅವ್ರು ಏನು ಕ್ರಮಕ್ಕೆ ಹೋಗ್ಬೇಕು ಅದು ಕ್ರಮವನ್ನು ಕೈಗೊಳ್ತಾರೆ ಅಷ್ಟೇ ಇನ್ನೇ ಮಾಡಿಕ್ಕಾಗೋದಿಲ್ಲ ಅವರು ರಶ್ಮಿ ಅಂತ ನನ್ನ ಹೆಸರು ವಿದ್ಯಾಸಂಸ್ಥೆಗೆ ಪ್ರಾಂಶುಪಾಲರಾಗಿ ವರ್ಕ್ ಮಾಡ್ತಿದ್ದೀನಿ ಮೂರು ವರ್ಷಗಳಿಂದ ಇಲ್ಲಿ ಯಾವುದೇ ರೀತಿ ಥರದ ಅಹಿತಕರವಾದಂತ ಘಟನೆ ನಡೆದಿರಲಿಲ್ಲ ಇದು ತರ್ಡ್ ಟೈಮು ಫಸ್ಟ್ ಆಲ್ರೆಡಿ ಎರಡು ಸಲ ವಿಂಡೋ ಗ್ಲಾಸ್ಗಳನ್ನೆಲ್ಲ ಹೊಡೆದಾಕಿದ್ದಾರೆ ಸೊ ಸರ್ ಸುಮ್ಮನೆ ಆಗಿದ್ರು ಯಾರೋ ಮಾಡಿರ್ತಾರೆ ಔಟರ್ಸು ಬಿಡಿ ಅಂತ ಬಟ್ ಈ ಸಲ ಎಲ್ಲ ಕ್ಲಾಸ್ ರೂಮ್ಗಳ್ಗೆ ಗ್ಲಾಸ್ಗಳನ್ನ ಹೊಡೆದಾಕಿದ್ದಾರೆ ಚಿಕ್ಕ ಮಕ್ಕಳು ಬೆಳಗ್ಗೆ ಬಂದ ತಕ್ಷಣ ನೋಡಿದ್ರೆ ಎಲ್ಲ ಮಕ್ಕಳು ಈಚೆ ಕೂಡಿಸಿದ್ವಿ ಈ ಥರ ಸಮಸ್ಯೆ ಆಗಿದೆ ಅಂತ ಸೊ ಇದೊಂದು ಬೇಜಾರಾಗುವಂಥ ಸಂಗತಿ ಅಂತ ಹೇಳ್ಬೋದು ಏಕೆಂದರೆ ಶೈಕ್ಷಣಿಕ ಸಂಸ್ಥೆ ಅಂದರೆ ಇದೊಂದು ವಿದ್ಯಾಸಂಸ್ಥೆ ದೇವಸ್ಥಾನ ಇದ್ದಂತೆ ಇಲ್ಲಿ ಏನೇ ಯಾವುದೇ ರೀತಿಯ ಅಹಿತಕರ ಘಟಗಳ ಘಟನೆಗಳು ನಡೀಬಾರ್ದು ಕಿಡಿಗಡಿ ಕಿಡಿಗಡಿಗಳು ಯಾರೋ ಮಾಡಿದ್ದಾರೆ ಗ್ರಾಮೀಣ ಭಾಗದಲ್ಲಿ ಕುಮಾರ್ ಅವರು ಉತ್ತಮವಾದ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ ಇದು ಪದೇ ಪದೇ ಮೂರನೇ ಸಲ ಆಗ್ತಾ ಇದೆ ಘಟನೆ ತಾವೇನಾದ್ರು ಪೊಲೀಸ್ಗೆ ಗೆ ದೂರ್ ದಾಖಲಾತಿ ಏನಾದ್ರು ಮಾಡಿದ್ರ ಮೊದಲೇನಾರ ಇಲ್ಲ ಸರ್ ಇದು ಈ ಸಲ ಮಾಡಿದ್ರು ಅಂದ್ರೆ ಎರಡು ಸಲ ಆಗಿರೋದ್ರಿಂದ ಅದನ್ನು ಕ್ಷಮಿಸ್ಬಿಟ್ಟಿದ್ರು ಸರ್ ಅವರು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಲಿ ಅಂತ ಅತಿ ಕಡಿಮೆ ಫೀಸ್ನಲ್ಲಿ ಒಳ್ಳೆ ಎಜುಕೇಶನ್ ಕೊಡ್ತಿದ್ದಾರೆ ಇದನ್ನ ಸಹಿಸ್ಕೊಳಕ್ಕಾಗದೆ ಯಾರೋ ಸ್ಥಳೀಯರು ಮಾಡಿದ್ದಾರೆ ಅಂದ್ರೆ ಇದು ನಿಜ ಬೇಜಾರಾಗುವಂಥ ಸಂಗತಿ ಅವ್ರು ಅವ್ರು ಮಾಡಿರುವಂಥ ಒಳ್ಳೆ ಕೆಲಸಗಳಿಗೆ ಸೈಸಕ್ ಆಗದೆ ಯಾರು ಮಾಡಿದ್ದಾರೆ ಅಂತ ಹೇಳ್ಬೋದು ಸರ್ ಇದು ಮೂರನೇ ಸಲ ಹಾಗಾಗಿ ಈ ಸಲ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಪೊಲೀಸ್ನವ್ರನ್ನ ಕೇಳ್ಕೊಡ್ತಿದ್ದೀವಿ ಏನಾದರೂ ಇದಕ್ಕೆ ಸೊಲ್ಯೂಷನ್ ಕೊಡಿ ನೆಕ್ಸ್ಟ್ ಟೈಮ್ ಈ ತರ ಥರ ಪೊಲೀಸ್ ಇಲಾಖೆ ಬಂದು ಏನಾದರೂ ತನಿಖೆ ಮಾಡಿ ಇದು ಮಾಡಿದ್ದಾರೆ ತನಿಖೆ ಮಾಡಿ ಎಲ್ಲ ಫೋಟೋ ಎಲ್ಲ ತಗೊಂಡೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ತಗೊಂಡು ಹೋಗಿದ್ದಾರೆ ಸರ್ ಏನಾದರೂ ಕ್ರಮ ನಿಮ್ಮ ಹೆಸರು ರಶ್ಮಿ ಅಂತ ಸರ್